ಈಗ ಕವಾಯ ಕ್ಷಮಿಸ್ಬಿಟ್ಟಿದ್ದಾರೆ ಸುಂಕ ಎಸ್ಯ ಇದೆಯಲ್ಲ ಆ ಮನುಷ್ಯನ ಖಂಡಿಸ್ತೇನೆ ತೀವ್ರವಾಗಿ ಖಂಡಿಸ್ತೇನೆ ಅದು ಮನುವಾದಿಗಳ ಪ್ರಯತ್ನ ಈ ಮನುವಾದಿಗಳ ಪ್ರಯತ್ನ ಅದಕ್ಕೆ ವಿಚಲಿತರಾಗಿಲ್ಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ ಅವರು ಎಂದಿನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ ಅದು ಬಹಳ ದೊಡ್ಡ ದೊಡ್ಡತನ ಅಂತಕಂತ ಮಾತುಗಳು ಇದು ಆದಿಗಳು ಏನಾಯ್ತ ಕೈವಾಡ ಸನಾತನವಾದಿಗಳು ಕೈವಾಡ ಸನಾತನವಾದಿ ಅವರು ಸನಾತನವಾದಿನೇ ಸನಾತನವಾದಿಗಳು ಕೈವಾಡನೇ ಮನುವಾದಿಗಳು ಸಮೀಕ್ಷೆ ಸಮೀಕ್ಷೆ ಇವತ್ತು ಕೊನೆ ಆಗ್ತಾ ಇದೆ ಸಮೀಕ್ಷೆ ಇವತ್ತು ಕೊನೆ ದಿನ ಸಾಕಷ್ಟು ಕಡೆ ಇನ್ನೂ ಆಗಲಿಲ್ಲ ಇನ್ನು ಟೈಮ್ ಬೇಕು ಅನ್ನುವಂತ ಒತ್ತಾಯಗಳಿದಾವೆ ಇದ್ದಾವೆ ಸರ್ ನೋಡ್ದೆ ನಾನು ಈಗ ಮೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಇದು ಆದ ತಕ್ಷಣನೇ